ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ ಜೋಶಿ. ನಿನ್ನೆ ಬುಧವಾರ ಜುಲೈ ಒಂಬತ್ತನೇ ತಾರೀಕಿಗೆ ಬಿಹಾರದ ವಿಪಕ್ಷಗಳೆಲ್ಲ ಬಂದ್ಗೆ ಕರೆ ಕೊಟ್ಟಿದ್ದು. ಕಾರಣ ಏನಪ್ಪ? ಕಾರಣ ತಮಗೆಲ್ಲ ಗೊತ್ತೇ ಇದೆ. ಈಗಾಗಲೇ ವಿಪಕ್ಷಗಳೆಲ್ಲ ಸೇರಿ ಚುನಾವಣಾ ಆಯೋಗವನ್ನು ಘೇರಾವ್ ಮಾಡ್ತಾ ಇದ್ದಾವೆ. ಚುನಾವಣಾ ಆಯೋಗ ಬಿಹಾರದಲ್ಲಿ ಮತದಾರರ ಪರಿಷ್ಕರಣೆಯನ್ನು ಮಾಡ್ತಾ ಇದೆ. ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್ ಅಂತ ಹೇಳ್ತಾರೆ, S I R, special intensive revision. ಎರಡು ಸಾವಿರದ ಮೂರರ ನಂತರ ರಿವಿಷನ್ ಆಗೇ ಇರಲಿಲ್ಲ ಬಿಹಾರದಲ್ಲಿ. ಎರಡು ಸಾವಿರದ ಮೂರರ ನಂತರ ಎಷ್ಟೋ ಜನ ಸಾವಿಗೀಡಾಗಿರ್ತಾರೆ, ಎಷ್ಟೋ ಜನ ಹುಟ್ಟಿರ್ತಾರೆ, ಅವ್ರಿಗೆಲ್ಲ ಮತದಾನದ ಹಕ್ಕನ್ನು ಕೊಡಬೇಕು. ಎಷ್ಟೋ ಜನ ಅಲ್ಲಿಂದ ಸ್ಥಳಾಂತರ ಹೊಂದಿರ್ತಾರೆ, ವರ್ಗಾವಣೆ ಆಗಿರ್ತಾರೆ. ಇನ್ನೆಷ್ಟೋ ಜನ ಬೇರೆ ಕಡೆಯಿಂದ ಅಲ್ಲಿಗೆ ವಲಸೆ ಬಂದಿರ್ತಾರೆ. ಇವರೆಲ್ಲರಿಗೂ ನ್ಯಾಯ ಒದಗಿಸಬೇಕು, ಇವರೆಲ್ಲರಿಗೂ ಮತದಾನದ ಹಕ್ಕನ್ನು ನೀಡಬೇಕು, ಯಾವ್ಯಾವ ಅಗತ್ಯ ಇಲ್ಲವೋ ಆ ಹೆಸರುಗಳನ್ನ ತೆಗೆದು ಹಾಕಬೇಕು, ಶುದ್ಧವಾದಂಥ ಒಂದು ಮತದಾರರ ಪಟ್ಟಿಯನ್ನು ಮಾಡಬೇಕು ಅಂತ ಇಪ್ಪತ್ತೆರಡು ವರ್ಷಗಳ ನಂತರ ಈ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಿದೆ. ನೋಡಿ, ಹತ್ತೊಂಬತ್ತು ನೂರ ಐವತ್ತರಿಂದ ಇಲ್ಲಿಯವರೆಗೂ Congress ಜವಾಹರ್ಲಾಲ್ ನೆಹರು ಕಾಲದಿಂದ ನಿರಂತರವಾಗಿ ಈ ರೀತಿಯಾದಂಥ ರಿವಿಷನ್ ಕಾರ್ಯ ನಡೀತಾನೆ ಇದೆ. ಅಟಲ್ ಬಿಹಾರಿ ಅವರ ಕಾಲದಲ್ಲಿ ಎರಡು ಸಲ ರಿವಿಷನ್ ಆಗಿತ್ತು ಅನ್ನೋದು ಬಿಟ್ಟರೆ ಇಲ್ಲಿಯವರೆಗೂ ಮಾಡ್ಕೊಂಬಂದದ್ದೇ Congress. ಈಗ ಅಂಥ ರಿವಿಷನ್ನನ್ನು ಸ್ವತಃ Congress ಮತ್ತು ರಾಷ್ಟ್ರೀಯ ಜನತಾದಳ ಇತರೆ ಪಕ್ಷಗಳು ವಿರೋಧಿಸ್ತಾ ಇದ್ದಾವೆ. ಯಾಕೆ ಅಂತಂದರೆ ಇವರಿಗೆ ಎಲ್ಲಿ ಅಕ್ರಮ ವಲಸಿಗರ ಮತದಾನದ ಹಕ್ಕು ಹೊರಟು ಹೋಗ್ಬಿಡುತ್ತೋ, ಬಾಂಗ್ಲಾದೇಶಿಯರ ಹಕ್ಕು ಹೊರಟು ಹೋಗ್ಬಿಡುತ್ತೋ, ಮೈನ್ಮಾರ್ನ ವೋಟರ್ಸ್ ಹಕ್ಕು ಹೊರಟು ಹೋಗ್ಬಿಡುತ್ತೋ ಅನ್ನುವಂಥ ಭಯ ಇವರನ್ನು ಕಾಡ್ತಾ ಇದೆ. ಅದಕ್ಕೆ ನಿರಂತರವಾಗಿ ಪ್ರಹಾರ ಮಾಡ್ತಾ ಇದ್ರೆ ಇದರಿಂದ ಒಂದು ಗುರಿ ಇರುತ್ತೆ. ಏನಪ್ಪ ಅಂತಂದರೆ, ಚುನಾವಣೆಯಲ್ಲಿ ಸೋತ್ರೆ ಇದು ಚುನಾವಣಾ ಆಯೋಗ ಮಾಡಿದಂಥ ಮಸಲತ್ತು ಅಂತ ಹೇಳ್ಬೋದು. ಗೆದ್ರೆ ನೋಡಿ ಚುನಾವಣಾ ಆಯೋಗದ ವಿರುದ್ಧ ನಾವು ಹೇಗೆ ಗೆಲುವನ್ನು ಸಾಧಿಸಿದ್ದೀವಿ ಅಂತ ಇವರ ಗುರಿ. ಎಂಥ ವಿಚಿತ್ರ, ಎಂಥ ವಿರೋಧಾಭಾಸ, ಎಂಥ ವಿಪರ್ಯಾಸ ನೋಡಿ. ಈ ಚುನಾವಣಾ ಆಯೋಗದ ವಿರುದ್ಧ ವಿಪಕ್ಷಗಳು ನಿರಂತರವಾಗಿ ದಾಳಿಯನ್ನು ಮಾಡ್ತಾ ಇದ್ದಾವೆ. ಇಷ್ಟು ದಿವಸ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಬಗ್ಗೆ ಇವರ ಹೋರಾಟ ನಡೀತಾ ಇತ್ತು. ಹಾಗೆ ನೋಡಿದರೆ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಪದ್ಧತಿಯನ್ನು ಜಾರಿಗೆ ತಂದದ್ದೇ Congress. Congress ಗೆ ಅತೀ ದೊಡ್ಡ ಸೋಲಾಗಿದ್ದು ಯಾವಾಗಪ್ಪ ಅಂತಂದರೆ ಎರಡು ಸಾವಿರದ ಹದಿನಾಲ್ಕರ ಚುನಾವಣೆಯಲ್ಲಿ. ನಿರೀಕ್ಷೆ ಮಾಡಲಾರ್ದಂಥ ಸೋಲು. ಇದೇ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ನಿಂದ ಇದೇ Congress ಸರ್ಕಾರ ಕೇಂದ್ರದಲ್ಲಿದ್ದಾಗ ಯು ಪಿ ಎ ಸರ್ಕಾರ ಚುನಾವಣೆಯನ್ನು ನಡೆಸುತ್ತೆ. ಆ ಚುನಾವಣೆಯಲ್ಲಿ ಅದೇ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಮೂಲಕ ಇದೇ ನರೇಂದ್ರ ಮೋದಿ ಗೆಲುವನ್ನು ಸಾಧಿಸಿರ್ತಾರೆ. ಇದೇ Congress ಫಲ ಪರಾಭವಗೊಂಡಿರುತ್ತೆ, ಪತನಗೊಂಡಿರುತ್ತೆ. ರಾಹುಲ್ ಗಾಂಧಿಗೆ ಇದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡೋರು ಯಾರು? ನಿನ್ನೆ ರಾಹುಲ್ ಗಾಂಧಿ ಪಾಟ್ನಾಕ್ಕೆ ಬಂದಿದ್ದರು. ಪಾಟ್ನಾಕ್ಕೆ ಬಂದು ಸುಮಾರು ಕಡೆ ಈ PappuYadav ಇದಾನಲ್ಲ, ಈ PappuYadav ಸಂಘಟನೆ ಮಾಡೋದ್ರಲ್ಲಿ ಭಾಳ ನಿಸ್ಸೀಮ ಈತ. ಈತ ಎಲ್ಲ ಕಡೆ ಜನರನ್ನ ಸೇರಿಸಿದ್ದ. ಅಲ್ಲಿ ಬಿಹಾರದಲ್ಲಿ ಯಾವ ರೀತಿ ಇದೆ ಅಂದರೆ, ಅಲ್ಲಿ ಒಂದು ಜಾಗ ಇದೆ, ಆ ಜಾಗದ ಹೆಸರು ಡಾಕ್ ಬಾಂಗ್ಲಾ ಚೌರಾಹೆ ಅಂತ ಹೇಳ್ತಾರೆ. ಆ ಡಾಕ್ ಬಾಂಗ್ಲಾ ಚೌರಾಹೆ ಮುಂದೆ ಬಂದ್ಬಿಟ್ರೆ ಪಾಟ್ನಾದಲ್ಲಿ ಅಲ್ಲಿ ಪ್ರತಿಭಟನೆ ಅಂದರೆ ಪ್ರತಿಭಟನೆ ಅಂತ ಲೆಕ್ಕ.
ಈತ ಏನು ಮಾಡ್ತಾನೆ, ಎಲ್ಲ ಹೈವೇಗಳನ್ನು ಬಂದ್ ಮಾಡಿಸೋದು. ಬಂದ್ ಮಾಡೋದಂದ್ರೆ ಹೆಂಗೆ? ಹೈವೇ ಬಂದ್ ಮಾಡೋದಂದ್ರೆ ಎರಡು ದನ ತೊಗೊಂಬಂದು ಕಟ್ಟೋದು ಎಮ್ಮೆನ ರಸ್ತೆಯಲ್ಲಿ, ಮಧ್ಯೆ ಒಂದು ಜಮ್ಖಾನೆ ಹಾಸೋದು, ಇನ್ನೊಂದು ಕಡೆ ಟೈರ್ಗೆ ಬೆಂಕಿ ಹಚ್ಚೋದು. ಆ ಕಡೆ ಒಂದು ನಾಲ್ಕು ಜನ ಕಾರ್ಯಕರ್ತರು, ಈ ಕಡೆ ಒಂದು ನಾಲ್ಕು ಜನ ಕಾರ್ಯಕರ್ತರು, ಒಂದು ಬ್ಯಾನರ್, ರಸ್ತೆ ಎಲ್ಲ ಬ್ಲಾಕ್. ಈ ರೀತಿ ಸುಮಾರು ಹನ್ನೆರಡು ಹೈವೇಗಳನ್ನು ಈ RJD ಮತ್ತು Congress ಕಾರ್ಯಕರ್ತರು ನಿನ್ನೆ ಸಂಪೂರ್ಣವಾಗಿ ಸ್ತಬ್ಧಗೊಳಿಸಿದರು. ಎಷ್ಟು ಜನರಿಗೆ ತೊಂದರೆ ಆಗಿರಬಹುದು ಆಲೋಚನೆ ಮಾಡಿ. ಯಾಕೆಂದರೆ ಇಡೀ ದೇಶದ ಅಂತರ್ಜ ಜಾಲ ವ್ಯವಸ್ಥೆ, ಸಂಪರ್ಕ ಜಾಲ ವ್ಯವಸ್ಥೆ ಜಿ ಟಿ ರೋಡ್ ಉತ್ತರ ಭಾರತದಲ್ಲಿ. ಆ ಜಿ ಟಿ ರೋಡು ಬಿಹಾರದ ಮೂಲಕವೇ ಪಾಸ್ ಆಗಬೇಕು. ಒಂದ್ಸಲ ನೀವು ಈ ರೀತಿ ರೋಡ್ ಬಂದ್ ಮಾಡಿಬಿಟ್ರೆ ಎಲ್ಲ ಕಡೆ ಸಾಗಾಣಿಕೆ ಬಂದಾಗತ್ತೆ. ಅಷ್ಟೇ ಅಲ್ಲ, ಎಷ್ಟೋ ಜನರಿಗೆ ಅನಿವಾರ್ಯತೆ ಇರುತ್ತೆ, ಆಂಬುಲೆನ್ಸ್ನಲ್ಲಿ ಎಷ್ಟೋ ಜನರ ಸಾಗಣೆ ಆಗಬೇಕಾಗಿರುತ್ತೆ, ಎಷ್ಟೋ ಜನ ಗರ್ಭಿಣಿಯರು ಇರ್ತಾರೆ, ಎಷ್ಟೋ ಜನ ಡಯಾಬಿಟಿಸು, ಬಿ ಪಿ ನೂರೆಂಟು ಕಾಯಿಲೆಯಿಂದ ಬಳಲೋರು ಇರ್ತಾರೆ. ರಸ್ತೆಯಲ್ಲಿ ನೀವು ಐದೈದು ತಾಸು ಆರಾರು ತಾಸು ರೋಡ್ ಬಂದ್ ಮಾಡಿದ್ಬಿಟ್ರೆ ಹೇಗೆ ಜನಜೀವನ ನಡಿಬೇಕು? ಪ್ರತಿಭಟನೆ ಅನ್ನೋದು ಈ ರೀತಿನ ಅಂತ ಪ್ರಶ್ನೆ ಕೇಳಬೇಕಾದಂಥ ಸಂದರ್ಭ. ಅದ್ರ ಮಧ್ಯೆ ಕೋರ್ಟಲ್ಲಿ ಬೇರೆ ಈ ಪ್ರಕರಣ ಇದೆ. ಕೋರ್ಟು ತೀರ್ಮಾನ ಮಾಡುವವರೆಗೂ ಇವ್ರಿಗೆ ಸಮಾಧಾನ ಇಲ್ಲ. ಒಂದು ವಿಷಯ ಏನಪ್ಪ ಅಂತಂದರೆ, ಸಂವಿಧಾನದತ್ತವಾಗಿ ಚುನಾವಣಾ ಆಯೋಗಕ್ಕೆ ಅನುಚ್ಛೇದ ನೂರ ಇಪ್ಪತ್ನಾಲ್ಕು ಇಂಟು ಬ್ರಾಕೆಟ್ ಒಂದರ ಪ್ರಕಾರ ಈ ರೀತಿ ಮತದಾರರ ಪ ಪರಿಷ್ಕರಣೆ ಮಾಡಲಿಕ್ಕೆ ಸಂಪೂರ್ಣ ಸ್ವಾತಂತ್ರ್ಯ ಇದೆ, ಅಧಿಕಾರ ಇದೆ. ಅದನ್ನು ಕೋರ್ಟ್ ಕೂಡ ಪ್ರಶ್ನೆ ಮಾಡಂಗಿಲ್ಲ. ಆದರೆ ಇವರು ಈ ರೀತಿ ಮಾಬೋಕ್ರಸಿ ಮಾಡೋ ಮೂಲಕ, ಜನರಿಗೆ ತೊಂದರೆ ಮಾಡೋ ಮೂಲಕ ತಮ್ಮ ಪ್ರತಿಭಟನೆಯನ್ನು ತೋರಿಸ್ಕೊಳ್ಳುವಂಥ ಪ್ರಯತ್ನ ಮಾಡ್ತಾರೆ. ತಮ್ಮ ಸೋಲಿಗೆ ಕಾರಣ ಏನು ಅಂದರೆ ಚುನಾವಣಾ ಆಯೋಗ ಅಂತ ಹೇಳೋರು. ಒಂದು ಏಳು ಕಡೆ ಟ್ರೈನ್ಗಳನ್ನು ನಿಲ್ಲಿಸಲಾಗಿತ್ತು. ಮಜಾ ಏನಪ್ಪ, ಇಡೀ ಪ್ರಕರಣದ ಮಜಾ ಏನು ಅಂತ ಕೇಳ್ಬೇಕು ನೀವು. ಅಲ್ಲಿ ಇಬ್ಬರನ್ನ ಬಿಟ್ಟಿದ್ದಾರೆ RahulGandhi ಬಿಹಾರದ ಚುನಾವಣೆಗೋಸ್ಕರ. ಬಿಹಾರದಲ್ಲಿ Congress ಯಾವ ಲೆಕ್ಕಕ್ಕೂ ಇಲ್ಲ, ಅಡ್ರೆಸ್ಗೆ ಇಲ್ಲ. ಈ TejaswiYadav ಅವರ RJD ಯನ್ನು ನಂಬಿಕೊಂಡು ಆತ ಜೀವನ ಮಾಡಬೇಕು. ಯಾವ ಮಟ್ಟಿಗೆ TejaswiYadav ಈತ ನತಮಸ್ತಕ ಆಗಿದ್ದಾನೆ ಅಂತ ನಿಮ್ಮನ್ನೇ ನೀವು ರಾಷ್ಟ್ರೀಯ ವಾಹಿನಿಯನ್ನು ನೋಡಿದರೆ ನಿಮ್ಗೆ ಅರ್ಥ ಆಗಿರೋದು. ಎಷ್ಟು ಅಸಹ್ಯವಾಗಿತ್ತು ಅಂದ್ರೆ ಪರಿಸ್ಥಿತಿ. ಈ KanhaiyaKumar ಇಷ್ಟೆಲ್ಲ ಮಾತಾಡ್ತಾನಲ್ಲಿ ಇವನು. ಈ ಕನ್ಹಯ್ಯ ಕುಮಾರು ನಿನ್ನೆ ಒಂದು ಟ್ರೇ ಒಂದು ಲಾರಿಯನ್ನು ಲಾರಿ ಹಿಂದ್ಗಡೆ ಓಪನ್ ಮಾಡಿದ್ದಾರೆ, ಅದನ್ನು ವೇದಿಕೆಯನ್ನಾಗಿ ಪರಿವರ್ತಿಸಿದ್ದಾರೆ. ಮೇಲ್ಗಡೆ ಪ್ರತಿಭಟನೆಕಾರನ ಉದ್ದೇಶಿಸಿ ಒಂದು ಕಡೆ RahulGandhi, ಇನ್ನೊಂದು ಕಡೆ TejaswiYadav ಭಾಷಣ ಮಾಡ್ತಾ ಇದ್ದಾರೆ. KanhaiyaKumar ಮೇಲೆ ಹತ್ತಬೇಕು ಅಂತಾನೆ, TejaswiYadav ಆತನ ತನ್ನ ಅಂಗರಕ್ಷಕರ ಮೂಲಕ ಕೆಳಗೆ ತಳ್ಳಿಸ್ತಾ ಇದ್ದಾನೆ. KanhaiyaKumar ಮೇಲೆ ಬರ್ತಾನೆ ಅಂತಾನೆ, ಬರ್ತೀನಿ ಅಂತಾನೆ, ಆತ ಬರ್ಲಿಕ್ಕೆ ಬಿಡ್ತಾ ಇಲ್ಲ. RahulGandhi ಪಕ್ಕ ಪಕ್ಕ ನೋಡ್ಕೊಂಡು ನಿಂತಿದ್ದಾನೆ, ಏನು ಮಾಡಬೇಕು ಅರ್ಥ ಆಗ್ತಾ ಇಲ್ಲ. ತೇಜಸ್ವಿ ಯಾದವ್ನ ಮಾತನ್ನು ವಿರೋಧಿಸಿ ಆತನನ್ನು ಟೇಕ್ ಓವರ್ ಮಾಡಿ KanhaiyaKumar ಮೇಲೆ ಹಚ್ಕೊಳ್ಳುವಂಥ ಧೈರ್ಯ ರಾಹುಲ್ ಗಾಂಧಿಗಿಲ್ಲ. ಇನ್ನು PappuYadav ಅಷ್ಟೆಲ್ಲ ಜನರನ್ನು ಸೇರಿಸಿದ್ದಾನೆ. ಇವತ್ತು Congress ಇನ ಇದು ಆಗಿ ಏನು ಪ್ರಭಾರಿಯಾಗಿ ಬಿಹಾರದಲ್ಲಿ ಓಡಾಡ್ತಾ ಇದ್ದಾನೆ. ಆ ಪಪ್ಪು ಯಾದವ್ಗೆ ಕೇಳೋರ್ ಗತಿಯಿಲ್ಲ. ಆತ ವೇದಿಕೆಗೆ ಹತ್ತಬೇಕು ಅಂತಾನೆ, ವೇದಿಕೆಗೆ ಆತ ಬರಬಾರ್ದು ಅಂತ TejaswiYadav ಆರ್ಡರ್ ಮಾಡ್ತಾನೆ. RahulGandhi ಪಿಳಿ ಪಿಳಿ ಕಂಡು ಬಿಟ್ಕೊಂಡು ನೋಡ್ತಾ ಇರ್ತಾನೆ. ಸ್ವತಃ ತನ್ನ ಜೊತೆ ಇದ್ದಂಥ KanhaiyaKumar ಮತ್ತು ಈ ಪಪ್ಪು ಯಾದವ್ಗೆ ಅವಕಾಶ ಕೊಡಲಾರ್ದಂಥ ಅಸಹಾಯಕ ಸ್ಥಿತಿ ರಾಹುಲ್ ಗಾಂಧಿದು. ನೋಡಿ, ಈ ಪಪ್ಪು ಯಾದವ್ನ ಜೊತೆಗೆ ಸೇರಿಸ್ಕೋಬೇಡ ಅಂತ LaluYadav ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಹೇಳಿದ್ದ. ಆತ ಪುಣ್ಯ ಕ್ಷೇತ್ರದಿಂದ ನಿಲ್ತೀನಿ ಅಂತ ಬಂದ. ಆತನಿಗೆ ಯಾವುದೇ ಅವಕಾಶ ಆಗಲಾರದ ಹಾಗೆ LaluYadav ಷಡ್ಯಂತ್ರವನ್ನು ಮಾಡಿ ರಾಹುಲ್ ಗಾಂಧಿಯಿಂದ ಆತನಿಗೆ ಅವಕಾಶ ಮಾ ಕೊಡೋದನ್ನು ತಪ್ಪಿಸ್ತಾನೆ. ಆದ್ರೆ PappuYadav Lalu ಯಾದವ್ನನ್ನು ಮೀರಿ ಚುನಾವಣೆ ನಿಂತು ಚುನಾವಣೆ ಗೆದ್ಬಿಡ್ತಾನೆ. ಲಾಲು ಯಾದವ್ಗೆ ಯಾಕೆ ಬೇಡ PappuYadav? ಯಾಕಂದ್ರೆ ಆತ ಯಾದವ, ಇನ್ನೊಬ್ಬ ಯಾದವ ಗೆಲ್ಲಬಾರ್ದು. ಇನ್ನು KanhaiyaKumar ಯಾಕೆ ಬೇಡ? KanhaiyaKumar ಯುವಕ, ನಾಳೆ ಈತ ಬಿಹಾರಿ ಭಾಷೆಯಲ್ಲಿ ಮಾತಾಡಿ ಅಲ್ಲಿ ಲೋಕಲ್ ಫ್ಲೇವರ್ನಲ್ಲಿ ಮಾತಾಡಿ ಜನರನ್ನು ಆಕರ್ಷಿಸಿಬಿಟ್ರೆ ತನ್ನ ಮಗ ಮೂವತ್ತರ ಪ್ರಾಯದ Tejaswi ಯಾದವ್ಗೆ ಕಂಟಕನಾಗಿ ಬೆಳೀತಾನೆ. ಆತ ರಾಜಕೀಯವಾಗಿ ಬೆಳೆದ್ರೆ ತನ್ನ ಮಗನನ್ನು ಮುಖ್ಯಮಂತ್ರಿ ಮಾಡಲಿಕ್ಕಾಗೋದಿಲ್ಲ. ಆದ್ದರಿಂದ ಕನ್ಹಯ್ಯ ಕುಮಾರ್ಗೆ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಬಿಹಾರದಲ್ಲಿ ನಿಲ್ಲಿಸಬಾರ್ದು ಅಂತ LaluYadav ಕಂಡೀಷನ್ ಹಾಕಿದ್ರು ರಾಹುಲ್ ಗಾಂಧಿಗೆ. ಅದು ಅದಕ್ಕೋಸ್ಕರ ಆತನನ್ನು ದಿಲ್ಲಿಯಿಂದ ಚುನಾವಣೆ ನಿಲ್ಲಿಸಿ ಸೋಲಿಸಲಾಯಿತು. ಈಗ ಬಿಹಾರದ Congress ಚುನಾವಣೆಯ ಸಂದರ್ಭದಲ್ಲಿ ಆತನಿಗೆ ನೇತೃತ್ವವನ್ನು ಕೊಡ್ತಾರೆ ರಾಹುಲ್ ಗಾಂಧಿ, ಆತನಿಗೆ ಮತ್ತು ಪಪ್ಪು ಯಾದವ್ಗೆ ಇಬ್ಬರಿಗೂ ಅವಕಾಶ ಇರಲಾರ್ದಂಗೆ ಮಾಡ್ತಾರೆ TejaswiYadav. ನೋಡಿ ಹೆಂಗಿದೆ ಇವರು, ಇವ್ರದ್ದು ಮೈತ್ರಿ ರಾಜಕೀಯ, ಇವರು ಒಟ್ಟಿಗೆ ಸೇರಿ ಚುನಾವಣೆಯನ್ನು ಎದುರಿಸ್ತೀನಿ ಅಂತ ಹೇಳ್ತಾರೆ. ನೋಡಿ, ಒಂದು ಕಾಲಕ್ಕೆ ಮುಲಾಯಂ ಸಿಂಗ್ ಯಾದವ್ ಈ ದೇಶದ ಪ್ರಧಾನಿ ಆಗುವ ಅವಕಾಶ ಬಂದ್ಬಿಟ್ಟಿತ್ತು. ಅವಾಗ ದೇವೇಗೌಡರ ಕಾಲದಲ್ಲಿ ಅವ್ರ ಬದಲು ಇವ್ರನ್ನ ಹಾಕಬೇಕು ಅಂತ ಎಲ್ಲ ಓಡಾಡ್ತಾ ಇದ್ರು, ಚಂದ್ರಬಾಬು ನಾಯ್ಡು ಎಲ್ಲರೂ ಇದ್ರು. LaluYadav ಸುತರಾಮ್ ಯಾವುದೇ ಕಾರಣಕ್ಕೂ ಮುಲಾಯಂ ಸಿಂಗ್ ಯಾದವ್ ಮುಖ್ಯ ಪ್ರಧಾನಮಂತ್ರಿ ಆಗಬಾರದು ಅಂತ ಹಠ ಹಿಡಿತಾರೆ. ಜೀವಮಾನೋದ್ದಕ್ಕೂ ಮುಲಾಯಂ ಸಿಂಗ್ ಯಾದವ್ ಈ ಲಾಲು ಯಾದವ್ನ ಬೈಕೊಂಡೇ ಓಡಾಡಿರೋದು. ಆಮೇಲೆ ವಿಚಿತ್ರ ಏನು ನೋಡಿ, ಮಜಾನು ಏನಪ್ಪ ಅಂತಂದರೆ, ರಾಹುಲ್ ಗಾಂಧಿದು ಸ್ಥಿತಿ ಹೇಗಿದೆ, ಮನಸ್ಥಿತಿ ಹೇಗಿದೆ ಅಂದರೆ, ನರೇಂದ್ರ ಮೋದಿ ಭಾರತೀಯ ಜನತಾ ಪಾರ್ಟಿನ ಹೆಂಗಾರ ಸೋಲಿಸ್ಬೇಕು, ತನಗೆ ಸೋಲಿಸ್ಲಿಕ್ಕೆ ಆಗೋದಿಲ್ಲ. ಬಿಹಾರದಲ್ಲಿ ಆತನಿಗೆ ಭಾರತೀಯ ಜನತಾ ಪಾರ್ಟಿಯನ್ನು ತೇಜಸ್ ತೇಜಸ್ವಿ ಯಾದವನ RJD ಸೋಲಿಸ್ಬೇಕು. ಉತ್ತರ ಪ್ರದೇಶದಲ್ಲಿ ನರೇಂದ್ರ ಮೋದಿ ಬಿ ಜೆ ಪಿನ ಸೋಲಿಸ್ಬೇಕು. ಹೆಂಗೆ ಸೋಲಿಸ್ಬೇಕು? ಅಖಿಲೇಶ್ ಯಾದವ್ ಸೋಲಿಸ್ಬೇಕು. ಪಶ್ಚಿಮ ಬಂಗಾಲದಲ್ಲಿ ಮಮತಾ ಬೇಗಂ ಸೋಲಿಸ್ಬೇಕು. ಅಲ್ಲಿ ಕೇರಳದಲ್ಲಿ ಎಡಚರರು ಸೋಲಿಸ್ಬೇಕು. ಬೇರೆ ಬೇರೆ ರಾಜ್ಯ ಅರವಿಂದ್ ಕೇಜ್ರಿವಾಲು ಪಂಜಾಬ್ದಲ್ಲಿ ಸೋಲಿಸ್ಬೇಕು. ಹಿಂಗೆ ಬೇರೆ ಬೇರೆ ರಾಜ್ಯದಲ್ಲಿ ಬೇರೆ ಬೇರೆ ವಿಪಕ್ಷಗಳು ಬಿ ಜೆ ಪಿಯನ್ನು ಸೋಲಿಸ್ಬೇಕು. ಆದರೆ ತಾನು ಮಾತ್ರ ಪ್ರಧಾನಮಂತ್ರಿ ಆಗಬೇಕು. ಅಲ್ಲ ಸ್ವಾಮಿ, ಅವರೆಲ್ಲ ನರೇಂದ್ರ ಮೋದಿನ ಸೋಲಿಸಿದ ಮೇಲೆ ಅವರು ಇನ್ನಷ್ಟು ಆದ್ಯತೆಗೆ ಬರ್ತಾರೆ, ಅವರು ಮುಂಚೂಣಿಯಲ್ಲಿ ನಿಲ್ಕೋತಾರೆ, ಅವ್ರು ಪ್ರಧಾನಮಂತ್ರಿ ಆಗಬೇಕು ಅಂತಾರೆ. ನಿನಗೆ ಯಾಕೆ ಅವಕಾಶ ಮಾಡಿಕೊಡ್ತಾರೆ? ನಿನಗೆ ಅವ್ರಿಗೇನು ಹುಚ್ಚನಾಗಿ ಕಡ್ದಿದ್ಯಾ? ನಿನ್ನನ್ನು ತಾವೆಲ್ಲ ನರೇಂದ್ರ ಮೋದಿಯನ್ನು ಸೋಲಿಸಿ ನಿನ್ನನ್ನು ನಿನಗೆ ಹರಿವಾಣ ತಂದು ಕೊಡ್ಲಿಕ್ಕೆ ಅವ್ರಿಗೇನು ಹುಚ್ಚು ಹಿಡ್ದಿಲ್ವಲ್ಲ? ಇದು ರಾಹುಲ್ ಗಾಂಧಿಗೆ ಅರ್ಥನೇ ಇಲ್ಲ. ನೋಡಿ, Congress ಇನ ಸಂಸ್ಕೃತಿ ಇರೋದೇ ಹಾಗೆ. ಅಲ್ಲಿ ಸಚಿನ್ ಪೈಲಟ್ ಅಂತ ಒಬ್ಬ ಇದ್ದಾನೆ ರಾಜಸ್ಥಾನದಲ್ಲಿ, ಆತನಿಗೆ ಕೇಳೋರ್ ಗತಿ ಇಲ್ಲ ರೀ.
ಆತ ಮುಖ್ಯಮಂತ್ರಿ ಆಗಬಹುದಾದಂಥ ಕ್ಯಾಂಡಿಡೇಟ್ ಆಗಿದ್ರು. ಆತ RahulGandhi ಕಾಂಪಿಟೇಟರ್ ಆಗ್ತಾನಂತೇಳಿ ಆತನ ಅವಕಾಶವನ್ನು ಕಿತ್ಕೊಳ್ಳಾಯಿತು. ರಾಜೇಶ್ ಪೈಲಟ್ನ ಮಗ ಸಚಿನ್ ಪೈಲಟ್, ಮಾಧವರಾವ್ ಸಿಂಧ್ಯಾನ ಮಗ ಜ್ಯೋತಿರಾದಿತ್ಯ ಸಿಂಧ್ಯಾ ಭಾಳ ಪ್ರಖರವಾಗಿದ್ದಾನೆ, ಅಟ್ರಾಕ್ಟಿವ್ ಆಗಿದ್ದಾನೆ, Congress ನಲ್ಲಿ ಭಾಳ ದೊಡ್ಡ ಬೆಳೆಯುವ ಅವಕಾಶ ಇತ್ತು. ಆಮೇಲೆ ಗುಣಾಕ್ಷೇತ್ರ ಮಧ್ಯಪ್ರದೇಶದಲ್ಲಿ ಒಳ್ಳೆಯ ಹೆಸರನ್ನು ಮಾಡಿದ್ದಾನೆ, ಪ್ರಭಾವಶಾಲಿ ಇದ್ದಾನೆ. ಆತನನ್ನು ತುಳಿಯುವ ಕೆಲಸ ನಡೀತು. ಆತ ಬಿಟ್ಟು ಭಾರತೀಯ ಜನತಾ ಪಾರ್ಟಿಗೆ ಹೋದರು. ಇವ್ರ ತಂದೆ ಇದ್ದಾಗಲೂ ಅದೇ ಕತೆ. ರಾಜೀವ್ ಗಾಂಧಿ ಇದ್ದಾಗ ಇದೇ ರಾಜೇಶ್ ಪೈಲಟ್ಟು, ಇದೇ ಮಾಧವರಾವ್ ಸಿಂಧ್ಯಾಗೆ ಅವಕಾಶ ಇರಲಾರ್ದ ಹಾಗೆ Congress ನಲ್ಲಿ ನೋಡ್ಕೊಳ್ಳುವಂಥ ಒಂದು ಪಟಾಲಂ ನಿರಂತರವಾಗಿ ಕೆಲಸ ಮಾಡೋದು. ಎಲ್ಲಿ ರಾಜೀವ್ ಗಾಂಧಿ ಕಾಂಪಿಟೇಟರ್ ಆಗಿಬಿಡ್ತಾರೋ ಅಂತ. ಈ ಒಂದು ಜಾತಿ ರಾಜಕೀಯ ಮಾಡೋರು ತಮ್ಮ ಜಾತಿಯವರು ಬರಬಾರ್ದು ಅಂತಾರೆ. ಲಾಲು ಯಾದವ್ಗೆ PappuYadav ಬರಬಾರ್ದು. ಇನ್ನು ಈ ವಂಶವಾದಿ ರಾಜಕಾರಣದಲ್ಲಿ ಅದೇ ವಯಸ್ಸಿನ ಯುವಕರು ಅಥವಾ ಅದೇ ವಯಸ್ಸಿನ ಮಧ್ಯಮ ವರ್ಗೀಯರು, ಮಧ್ಯಮ ವಯಸ್ಕರು ಅವ್ರ ಜೊತೆ ಕಾಂಪಿಟೇಷನಿಗೆ ಬರಬಾರ್ದು. ಇವರಿಗೆ ಸ್ವಂತ ಶಕ್ತಿ ಇಲ್ಲ, ಬೇರೆದವ್ರು ಬೆಳೆಯೋದನ್ನು ಅವಕಾಶ ಮಾಡಿಕೊಡೋದಿಲ್ಲ. ಇದು Congress ಇನ ಸಂಸ್ಕೃತಿ. ಇದು ಈ ಜಾತೀಯ ರಾಜಕಾರಣ ಮಾಡುವಂಥ ಯಾದವರು ಈ ಥರ ಪರಿಸ್ಥಿತಿ. ಇನ್ನು ಮಜಾ ನೋಡ್ಬೇಕು ನೀವು ಈ ಬಿಹಾರದ ಈ ಬಂದ್ ಅಂತ ಏನು ಹೇಳಿದ್ರಲ್ಲ, ಇದಕ್ಕೆ ಸಂಬಂಧಪಟ್ಟಾಗೆ ManojJha, R J ಡಿಯ ManojJha ಸಂಸತ್ ಸದಸ್ಯ, ಈತ ElectionCommision ಮೇಲೆ ಒಂದು ಆರೋಪವನ್ನು ಮಾಡಿದ್ದಾನೆ. ಏನಂತ, ನನ್ನ ಭೇಟಿ ಆಗ್ಲಿಕ್ಕೆ ಅವಕಾಶ ಕೊಡ್ತಾ ಇಲ್ಲ ಚುನಾವಣಾ ಆಯೋಗ, ನನಗೆ ಅವಕಾಶನೇ ಕೊಡ್ತಾ ಇಲ್ಲ. ಚುನಾವಣಾ ಆಯೋಗ ತತ್ಕ ತಕ್ಷಣದಲ್ಲಿ ಒಂದು ಸ್ಪಷ್ಟೀಕರಣ ಕೊಡುತ್ತೆ. ನೋಡಿ, ನಾವು ಯಾವುದೇ ವ್ಯಕ್ತಿಗಳನ್ನು ಭೇಟಿ ಆಗೋದಿಲ್ಲ, ರಾಜಕೀಯ ಪಕ್ಷ ತನ್ನ ಪ್ರತಿನಿಧಿಯನ್ನು ನಮ್ಮಲ್ಲಿ ಕಳಿಸ್ಬೇಕು, ಅವರ ಒಪ್ಪಿಗೆ ಇದ್ದರೆ ನಿಮ್ಮನ್ನು ಭೇಟಿ ಆಗ್ತೀವಿ. ಎರಡನೇ ತಾರೀಕು ಜುಲೈ ಎರಡಕ್ಕೆ R J D Lalu Yadav ManojJha ಬರ್ತಾರೆ ಅಂತ ಹೇಳಿದರು. ಮಾತುಕತೆಗೆ ಅವಕಾಶ ಕೊಟ್ಟರು. ಮತ್ತೆ ನೀವು ಮೂರನೇ ತಾರೀಕು, ನಾಲ್ಕನೇ ತಾರೀಕು, ಐದನೇ ತಾರೀಕು ಬರಬೇಕು ಅಂದರೆ ಆರ್ ಜೆ ಡಿಯಿಂದ ಪರ್ಮಿಷನ್ ತೊಗೋಬೇಕು. ಯಾರ್ಯಾರೋ ಬಂದರೆ, ಈ ಬಿ ಜೆ ಪಿಯಿಂದ ಯಾರಾದರೂ ಭೇಟಿ ಆಗ್ಬೇಕು ಚುನಾವಣಾ ಆಯೋಗ ಅಂದರೆ ಬಿ ಜೆ ಪಿಯ ಜೆ ಪಿ ನಡ್ಡಾ ಯಾರನ್ನೋ ಒಬ್ಬರು ಕಳಿಸ್ತಾರೆ. ವಿಜಯೇಂದ್ರ ಯಡಿಯೂರಪ್ಪ ಆತ ಹೋಗ್ಬೋದು ಕರ್ನಾಟಕದಿಂದ, ಬಿಹಾರದಿಂದ ಇನ್ನೊಬ್ಬರು, ಹಾಗೆ ಯಾರಂತ ರೆಪ್ರೆಸೆಂಟ್, ಪಕ್ಷವನ್ನು ರೆಪ್ರೆಸೆಂಟ್ ಮಾಡೋ ವ್ಯಕ್ತಿನ ಮಾತಾಡಿಸ್ತಾರೆ. ನಮ್ಗೆ ಅವಕಾಶನೇ ಕೊಡ್ತಾ ಇಲ್ಲ ಚುನಾವಣಾ ಆಯೋಗ. ಚುನಾವಣಾ ಆಯೋಗ ಬೆಳಗ್ಗೆ ಎದ್ರೆ ಈ ರಾಜಕಾರಣಿಗಳ ಭೇಟಿ ಆಗೋದೇ ಅವ್ರ ಕೆಲಸ ಅಲ್ಲ, ರಾಜಕೀಯ ಪಕ್ಷಗಳ ಜೊತೆ ಅವ್ರ ಮಾತುಕತೆ. ಇದ್ರ ಜೊತೆ ಇನ್ನೊಂದು ಸ್ಪಷ್ಟೀಕರಣವನ್ನು ಚುನಾವಣಾ ಆಯೋಗ ಕೊಡ್ತೀವಿ. ಏನಂತ, ಇವರೆಲ್ಲ ಇಷ್ಟು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ವಾಸ್ತವವಾಗಿ ಇದೇ ಆರ್ ಜೆ ಡಿ ಪಕ್ಷ ನಲವತ್ತೇಳು ಸಾವಿರದ ಐದುನೂರ ನಾಲ್ಕು ಜನ ಬಿ ಎಲ್ ಎಗಳನ್ನು ಈ ಮತದಾರರ ಪರಿಷ್ಕರಣೆಗೆ ಬಿಟ್ಟಿದೆ. ನಲವತ್ತೇಳು ಸಾವಿರದ ಐದುನೂರ ನಾಲ್ಕು ಜನ ರಾಷ್ಟ್ರೀಯ ಜನತಾದಳ ಲಾಲು ಯಾದವ್ನ ಪಕ್ಷದಿಂದ ಬಿಹಾರದಾದ್ಯಂತ ಬೂ ಬೂತ್ ಲೆವೆಲ್ ಏಜೆಂಟ್ರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲಿಗೆ ಇವರ ಪ್ರತಿಭಟನೆ ಅನ್ನೋದು ಕೇವಲ ನಾಟಕ ಅನ್ನೋದು ಸ್ಪಷ್ಟ ಆಯ್ತಾ ಇಲ್ಲ ಹೇಳಿ. ಇದಕ್ಕಿಂತ ಮಜಾ ಕೇಳಿ, ಜೂನ್ ಇಪ್ಪತ್ನಾಲ್ಕರಿಂದ ಜುಲೈ ಇಪ್ಪತ್ತೈದರವರೆಗೂ ಈ ರೀತಿ ಒಂದು ತಿಂಗಳದ ಈ ಮತದಾರರ ಪರಿಷ್ಕರಣೆ ಕೆಲಸ ನಡೆಯುತ್ತೆ. ಒಟ್ಟು ಎಂಟು ಕೋಟಿ ಮತದಾರರು ಅಂತ. ಈಗಾಗಲೇ ನಾಲ್ಕು ಕೋಟಿ ಜನರ ಫಾರ್ಮ್ಗಳಾಗಲೇ ಕಲೆಕ್ಟ್ ಮಾಡಿ ಆಗಿ ಹೋಗಿದೆ. ನಾಲ್ಕು ಕೋಟಿ ಜನ ತಮ್ಮ ಮಾಹಿತಿಗಳನ್ನು ಕೊಟ್ಟಾಗಿ ಹೋಗಿದೆ. ಬರಬೇಕಾಗಿದ್ದೆಷ್ಟು? ನಾಲ್ಕೇ ಕೋಟಿ. ಆದರೆ ಒಂದು ಕಾಯ್ದೆಯ ಪ್ರಕಾರ ಎರಡು ಸಾವಿರದ ಮೂರರ ಹಿಂದೆ ಯಾರ್ಯಾರು ಮತದಾರರ ಪಟ್ಟಿಯಲ್ಲಿದ್ದಾರಲ್ಲ ಅವರ ಮಾಹಿತಿಗಳನ್ನು ಮತ್ತೆ ನೀವು ಮಾಡಬೇಕಾದ ಅಗತ್ಯ ಇಲ್ಲ, ಮಾಹಿತಿಯನ್ನು ಕಲೆಕ್ಟ್ ಮಾಡಿದ್ರೆ ಆಯ್ತು. ಅಲ್ಲಿಗೆ ಎಷ್ಟಾಯಿತು? ನಾಲ್ಕು ಪ್ಲಸ್ ಐದು ಒಂಬತ್ತು ಕೋಟಿ ಆಯಿತು. ಇರೋ ಮತದಾರರು ಎಷ್ಟು? ಎಂಟು ಕೋಟಿ. ಮತದಾರನ ಕಡಿಮೆ ಮಾಡ್ತಾ ಇದ್ದಾರೆ ಅಂತೇನು TejaswiYadav, LaluYadav, ಈ RahulGandhi ಹೇಳ್ತಾ ಇದಾರಲ್ಲ, ಇದು ಶುದ್ಧ ಸುಳ್ಳು ಅನ್ನೋದು ಈಗ ಮತ್ತೆ ಸ್ಪಷ್ಟ ಆಗ್ತಾ ಇದೆ. ಇವರೆಲ್ಲ ಹೇಳ್ತಾ ಇರೋದೇನು, ಮಹಾರಾಷ್ಟ್ರದ ಚುನಾವಣೆಯಲ್ಲಿ ಹಂಗೆ ಮಾಡಿದ್ರು, ಹರಿಯಾಣ ಚುನಾವಣೆಯಲ್ಲಿ ಹಿಂಗೆ ಮಾಡಿದ್ರು ಅಂತೆಲ್ಲ ಹೇಳ್ತಾರಲ್ಲ, ಈಗ ಎಲ್ಲ ಪಾರದರ್ಶಕವಾಗಿ ನಿಮ್ಮ ಕಣ್ಣೆದುರಿಗೆ ನಿಮ್ಮ ಬೂತ್ ಲೆವೆಲ್ ಏಜೆಂಟ್ ಎದುರುಗಡೆ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಮಾಹಿತಿಯನ್ನು ನೀವು ತಗೊಳ್ಳಿಕ್ಕೆ ಅವಕಾಶ ಇದೆ. ಆ ಜೊತೆಗೆ ಮತದಾರರ ಅವಕಾಶವನ್ನು ಕಿತ್ಕೋತಾ ಇದ್ದಾರೆ ಅಂತ ಹೇಳಿದ್ರೆ ಎಂಟು ಕೋಟಿ ಇದ್ದದ್ದು ಏಳು ಕೋಟಿ ಆರು ಕೋಟಿ ಆಗಬೇಕು, ಒಂಬತ್ತು ಕೋಟಿ ಆಗ್ತಾ ಇದೆ. ಹೆಂಗಾಗ್ತಾ ಇದೆ ಅಂದರೆ ಎರಡು ಸಾವಿರದ ಮೂರರಿಂದ ಈಚೆಗೆ ಹೆಚ್ಚುವರಿ ಜನ ಏನು ಸೇರ್ಕೊಂಡಿದ್ದಾರೋ ಅವ್ರಿಗೆಲ್ಲರಿಗೂ ಮತದಾನದ ಹಕ್ಕನ್ನು ಕೊಡಲಾಗ್ತಾ ಇದೆ. ಈ ಸತ್ಯವನ್ನು ರಾಜಕಾರಣಿಗಳು ಹೇಳೋರು ಯಾರು? ಆಮೇಲೆ ಅವರ ಉದ್ದೇಶ ಒಳ್ಳೆಯದಕ್ಕಾಗಿ ಅಲ್ವಲ್ಲ, ರಾಜಕೀಯಕ್ಕಾಗಿ ಮಾಡ್ತಾ ಇರುವಂಥ ಪ್ರತಿಭಟನೆ. ಇಂಥವು ಯಾವತ್ತೂ ಯಶಸ್ವಿ ಆಗಲ್ಲ. ಅದಕ್ಕೆ ನಿನ್ನೆಯ ಘಟನೆಗಳೇ ಕಾರಣ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.